ಗಜಮುಖ ನಾನಿನ್ನ ಪಾದವ ನೆನೆವೇ. ತರಿಗಿಡದ ತರಿಗಿಡದೈ ತರಿಗಿಡದ ತರಿಗಿಡದೈ ತಕ್ಕುದ ಗಿಡದ ಗಿಡದ ಗದಿ. ಗಜಮುಖ ನಾನಿನ್ನ ಪಾದವ ನೆನೆವೆ, ನಿಜವಾಗಿ ಕರುಣಿಸು ವರಗಳ. ಮೂಷಿಕ ವಾಗನ ಮೋದಕ ಹಸ್ತ.
ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರ. ನಾನು ಕಾಂಚಿಕಾ ಭಟ್, yakshagana ಕಲಾವಿದೆ. ನನ್ನ ಯಕ್ಷ ಕಾರ್ಣಿಕ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇದೇ ಮೊದಲನೇ ಸಾರಿ ನನ್ನ ಚಾನೆಲ್ಗೆ ಬರ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, BELL icon ಒತ್ತಲಿಕ್ಕೆ ಮರಿಬೇಡಿ. ಇದು ಯಕ್ಷಗಾನಕ್ಕೋಸ್ಕರ ಅಂತಲೇ ಇರುವ ಚಾನೆಲ್ಲು. ಇದರಲ್ಲಿ ಮುಂಚೆ ನೋಡಿರ್ಬೋದು ನೀವು, ನಾನೊಂದು ವಿಡಿಯೋ ಹಾಕಿದ್ದೆ ನಂದು. ಆದರೆ ವಿಡಿಯೋ ನೋಡಿದ್ರೆ ನಾನು ಯಾರು ಏನು ಅಂತ ಏನೂ ಗೊತ್ತಾಗೋದಿಲ್ಲ ನಿಮಗೆ. ಹಾಗೆ ಹಾಗೆ ನಂದೊಂಚೂರು ಕಿರು ಪರಿಚಯನ ನಿಮಗೆ ಮಾಡಿಕೊಡ್ತೇನೆ. ನಾನೇನು, ಹೇಗೆ ಹೇಗೆ yakshagana ಕಲಿತೆ, ನನಗೆ ಹೇಗೆ ಆಸಕ್ತಿ ಬಂತು ಇದರಲ್ಲಿ, ಹೇಗೆ ನನ್ನ ಬ್ಯಾಕ್ಗ್ರೌಂಡ್ ಹೇಗೆ ಬಂತು yakshagana, ಹೇಗೆ ಏನೇನು ಮಾಡಿದೆ, ಏನೇನು ಪಾತ್ರ ಮಾಡಿದೆ ಎಲ್ಲ ನಿಮಗೆ ಭಾಗ ಭಾಗ ಭಾಗವಾಗಿ ಹೇಳ್ತಾ ಹೋಗ್ತೇನೆ. ನನ್ನ ಹೆಸರು ಕಾಂಚಿಕಾ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಹೊನ್ನಾವರ ತಾಲೂಕಿನಲ್ಲಿ, ಉತ್ತರ ಕನ್ನಡ ಜಿಲ್ಲೆ. ನಮ್ಮ ತಂದೆ ಪ್ರಸಿದ್ಧ yakshagana ಭಾಗವತರು ಶ್ರೀ ಉಮೇಶ್ ಭಟ್ ಬಾಡ ಅಂತ. ಅವರು ಇವತ್ತಿಗೂ ತುಂಬ ಫೇಮಸ್ ಯಕ್ಷಗಾನದಲ್ಲಿ. ಮುಂಚೆ ಎಲ್ಲ ತುಂಬ ಮೇಳಗಳಲ್ಲಿ ಇದರಲ್ಲಿ ಭಾಗವತಿಗೆ ಮಾಡ್ತಾಯಿದ್ರು. ಇವಾಗ ಸ್ವಂತ ಅವರದೇ ಮೇಳ ಇದೆ ನಮ್ಮದು ಊರಲ್ಲಿ, ಶ್ರೀ ಸಿದ್ಧಿವಿನಾಯಕ yakshagana ಕಲಾ ಸಂಘ ಅಂತ ಸ್ವತಃ ಅವರದ್ದೇ ಒಂದು ಮೇಳ ಇದೆ. ಸೊ ಅಲ್ಲಿ ಅವರದ್ದೇ ಒಂದು yakshagana ಗ್ರೂಪ್ ಇದೆ, ಅದರಲ್ಲಿ ಮಾಡ್ತಾ ಇದ್ದಾರೆ. ಫಸ್ಟು ಅಂದರೆ ಮೊದಲೆಲ್ಲ ಬೇರೆ ಬೇರೆ ಮೇಳಗಳಲ್ಲಿ ಮೇಳಗಳಲ್ಲಿ ಮಾಡ್ತಾ ಇದ್ರು. ಅವರಿಗೆ ಒಂದು ಥಾಟ್ ಬಂತು, ನಾನೇ ಯಾಕೆ ಒಂದು ಸ್ವತಃ ಮೇಳ ಕಟ್ಟಬಾರ್ದು, ಯಾಕೆ ಒಂದು ಚಿಕ್ಕ ಮಕ್ಕಳ ಒಂದು ಟೀಮ್ ಮಾಡಬಾರ್ದು, ಮಕ್ಕಳಿಗೆ ನಾನು ಟ್ರೈನಿಂಗ್ ಕೊಟ್ಟರೆ ಅವರು ಬೆಳೀತಾ ಬೆಳೀತಾ ಅವರು ಸಹ ಒಂದು ಒಳ್ಳೆ ಕಲಾವಿದರಾಗ್ತಾರೆ, ಮುಂದೆ ಇನ್ನೊಬ್ಬರಿಗೆ ಮಾದರಿ ಆಗ್ತಾರೆ, ಅವರೂ ಹೇಳಿ ಅವರೂ ಹೇಳಿಕೊಡ್ತಾರೆ, ಇನ್ನೊಬ್ಬರನ್ನು ಅದರಲ್ಲಿ ಪಳಗಿಸ್ತಾರೆ. ಹಾಗಾಗಿ ಅದಕ್ಕೋಸ್ಕರ ಅವರು ಒಂದು, ಈಗ ನಾವು ಶಾಲೆಗೆ ಹೋಗುವಾಗ ನಮ್ಮ ಹತ್ರ ಹೇಳಿ ಕಳಿಸ್ತಾ ಇದ್ರು, ನಿಮ್ಮ ಶಾಲೆಯಲ್ಲಿ ಯಾರಾದರೂ yakshagana ಕಲಿಯುವಂಥ ಆಸಕ್ತರಿದ್ರೆ, ನಿಮ್ಮ ಸಹಪಾಠಿಗಳು, ನಿಮ್ಮ ಕ್ಲಾಸ್ಮೇಟ್ ಇಲ್ಲ ನಿಮ್ಮಂಗಿನ ದೊಡ್ಡವರು ಕ್ಲಾಸ್ನವರು ಯಾರಾದರೂ ಇದ್ರೆ ನೀವು ಕೇಳಿ ಕರ್ಕೊಂಬನ್ನಿ, ಅವರ ಪಾಲಕರ ಜೊತೆ ಕರ್ಕೊಂಬನ್ನಿ, ನಾನು ಮಾತಾಡ್ತೇನೆ ಅಂತ ಹೇಳಿ ಕಳಿಸ್ತಾ ಇದ್ರು. ನಾವು ಹೀಗೆ ನಮ್ಮ ಸಹಪಾಠಿಗಳಿಗೆಲ್ಲ ಹೇಳಿದ್ವಿ.
ಆಯಿತು, ಸುಮಾರು ಜನ ಸೇರಿಕೊಂಡ್ರು ನಮ್ಮ ಟೀಮ್ಗೆ. ಒಂದು yakshagana ಟೀಮ್ ಆಯಿತು. ಅದು ಯಾವಾಗ? ನನ್ನ ಚಿಕ್ಕ ವಯಸ್ಸಿನಲ್ಲಿ. ಸುಮಾರು ಈಗ ಆ yakshagana ಟೀಮಿಗೆ ಈಗ ಇಪ್ಪತ್ತೈದನೇ ವರ್ಷ ಸಂಭ್ರಮ ನಡೀತಾ ಉಂಟು. ನಾನು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ನನ್ನ ನಾಲ್ಕನೇ ವಯಸ್ಸಿರುವಾಗ. ನಾನು ಕನ್ನಡ ಶಾಲೆಗೆ ಯಾವಾಗ ಅಂಗನವಾಡಿ ಅಂತ ಹೇಳ್ತೀರಲ್ಲ ನೀವು, ಅಲ್ಲಿಗೆ ಆ ವಯಸ್ಸಿನಲ್ಲೇ ನಾನು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಆವಾಗಿಂದ ಅಂದರೆ ಇವಾಗ ಫಸ್ಟು ನಮ್ಮ ತಂದೆ ಏನು yakshagana ಟೀಮ್ ಮಾಡಲಿಕ್ಕೆ ತಯಾರು ಮಾಡಿದ್ರು, ಎಲ್ಲರಿಗೂ ಟ್ರೈನ್ ಅಪ್ ಮಾಡ್ತಾಯಿದ್ರು. ಮುಂದೆ ಪ್ರಸಂಗ ಏನೇನು ಪದ್ಯಗಳು, ಏನು ಹೆಜ್ಜೆಗಳು, ಏನು ತಾಳಗಳು ಅಂತ ಟ್ರೈನ್ ಅಪ್ ಮಾಡ್ತಾಯಿದ್ರು. ಇಲ್ಲಿ ಇಲ್ಲಿ ಕೂತು ಅವರು ಟ್ರೈನ್ ಅಪ್ ಮಾಡ್ತಾಯಿದ್ರು. ಅವರ ಹಿಂಭಾಗದಲ್ಲಿ ನಾನು ನಿಂತು ಕುಣಿತಾ ಇದ್ದೆ. ಅವರಿಗೆ ಗೊತ್ತಿರಲಿಲ್ಲ ನಾನು ಅಲ್ಲಿ ನೋಡಿ ಕುಣಿತಾ ಇದ್ದೇನೆ ಅಂತ. ಆಮೇಲೆ ಹೀಗೆ ನಾನು ರೂಢಿ ಮಾಡಿಕೊಂಡೆ, ಹೀಗೆ ಬೆಳೆಸ್ಕೊಂಡೆ. ಫಸ್ಟ್ ಅವರಿಗೆ ಏನೂ ಅರಿವಿಲ್ಲ, ನಾನಲ್ಲಿ ಕುಣಿತಾ ಇದ್ದೇನೆ, ನಾನೇನೋ ಕಲಿತಾ ಇದ್ದೇನೆ ಅನ್ನೋದು ಏನೂ ಅವರಿಗೆ ಅರಿವಿರಲಿಲ್ಲ. ಫಸ್ಟ್ yakshagana ಮಾಡುವಾಗ ಗೋಕರ್ಣದಲ್ಲಿ ನಮ್ಮದು ಮೊದಲನೇ ಪ್ರಸಂಗ, ಮೊದಲನೇ ಪ್ರಯೋಗ ಸುಧನ್ವಾರ್ಜುನ ಅಂತ yakshagana ಪ್ರಯೋಗ ಇತ್ತು. ನಮ್ಮ ದೊಡ್ಡಣ್ಣ ನಮ್ಮ ದೊಡ್ಡಣ್ಣ you Vignesh Sharma ಅಂತ, ಅವರೂ ಸ್ವತಃ ಕಲಾವಿದರು ಹಾಗೂ ಸಂಸ್ಕೃತದಲ್ಲಿ ಪಂಡಿತರು. ತುಂಬ yakshagana ಮತ್ತು ಪ್ರಸಂಗಗಳು, ಮೇಳ ಇದು ಎಲ್ಲ ಮಾಡ್ತಾ ಇರ್ತಾರೆ ಅವರೂ. ಹಾಗೂ ತುಂಬ ಒಳ್ಳೆ ವಾಗ್ಮಿಗಳು ಹೌದು. ನನ್ನ ಎರಡನೇ ಅಣ್ಣ ಶ್ರೀ ಸುಬ್ರಹ್ಮಣ್ಯ ಭಟ್ ಬಾಡ ಅಂತ, ಅವರು ತುಂಬ ಪ್ರಖ್ಯಾತ ಮದ್ ಮದ್ದಳೆಗಾರರು, ಚಂಡೆ ವಾದಕರು. ಹೀಗೆ ಎಲ್ಲ ರೀತಿಯಲ್ಲೂ ಅವರನ್ನು ಅವರು ನಮ್ಮ ಕುಟುಂಬದವರೇ ಪೂರ್ತಿ ಯಕ್ಷಗಾನದಲ್ಲಿ ತೊಡಗಿರುವವರು. ನಮ್ಮ ತ ದೊಡ್ಡಣ್ಣ, ಚಿಕ್ಕಣ್ಣ, ನಾನು, ನಮ್ಮ ತಂದೆ, ನಮ್ಮ ತಾಯಿಯೂ ಸಹ ಅಷ್ಟೇ ಆಸಕ್ತಿ ಇತ್ತು ಅವರಿಗೆ. ವಯಸ್ಸಿನ ಇದು ಇರುವುದರಿಂದ ಅವರು ಯಾವುದಕ್ಕೂ ಪಾಲ್ಗೊಳ್ಳಲಿಲ್ಲ. ನಮಗೆ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ರು, ಹೀಗೆ ಮಾಡಿ ಹೀಗೆ ಮಾಡಿ. ಮತ್ತು ನಮ್ಮ ಬಂದಾಗ ಎಲ್ಲರೂ ಅಲ್ಲೇ ಉಳ್ಕೊಳ್ತಾ ಇದ್ರು ನಮ್ಮ ತಂದೆ ಮನೆಯಲ್ಲಿ. ಅವರಿಗೆಲ್ಲ ಸಹ ಒಂದು ಊಟ ತಿಂಡಿ ಏನೇ ಆಗಲಿ, ಆವಾಗ ಕಷ್ಟ ಇರ್ತದೆ, ಇಲ್ಲ ಅಂತ ಹೇಳಿಲ್ಲ, ಅಷ್ಟೇ ಎಷ್ಟೇ ಕಷ್ಟ ಆದರೂ ಸಹ ಅವರನ್ನೆಲ್ಲ ಒಂದು ಪಳಗಿಸುವ ರೀತಿಯಲ್ಲಿ ನಮ್ಮ ತಂದೆ ತಾಯಿ ತುಂಬ ಶ್ರಮ ಪಟ್ಟಿದ್ದಾರೆ. ಆಯ್ತಾ? ಹೀಗೆ ಹೀಗೆ ನಡ್ಕೊಂಡ್ಬಂದ ನಮ್ಮ yakshagana ಟೀಮು ಮೊದಲನೇ ಪ್ರಯೋಗದಲ್ಲಿ ನನಗೆ ಕುಣಿಲಿಕ್ಕೆ ಬರುತ್ತ ಬರ್ತದೆ ಅಂತ ನಮ್ಮ ತಂದೆಯವರಿಗೆ ಗೊತ್ತಿರಲಿಲ್ಲ. ಆದರೂ ಸಹ ನಾನು ಇಲ್ಲ, ನಾನು ವೇಷ ಮಾಡಲೇಬೇಕು, ನಾನು ವೇಷ ಮಾಡೋನೆ ಅಂತ ಹೋಗಿ ಸೀದಾ ಬಣ್ಣ ಹಚ್ಚೋರ ಹತ್ರ ಕೂತಿದ್ದೆ ನಾನು. ಅವರೆಲ್ಲ ಊಟ ಮಾಡ್ಲಿಕ್ಕೆ ಹೋಗಿದ್ದಾರೆ ಬಣ್ಣ ಹಚ್ಚೋರೆಲ್ಲ. ಇಲ್ಲ, ನನಗೆ ಬಣ್ಣ ಹಚ್ಚಿ ನಾನು yakshagana ಮಾಡಬೇಕು, ನನಗೆ ಬರ್ತದೆ ಅಂತ. ನಮ್ಮ ತಂದೆಯವರಿಗೆ ಭಯ, ಹೇಗೆ ಕಳಿಸುವುದು, ಇವಳಿಗೆ ಏನು ಬರ್ತದೆ ಏನು ಬರುವುದಿಲ್ಲ ಅಂತ ಏನೂ ಗೊತ್ತಿಲ್ಲ ಅವರಿಗೆ. ಆಗ್ಲಿ ಬಿಡು, ಚಿಕ್ಕ ಮಗು ಅಲ್ವಾ, ಏನೋ ಆಸೆ ಪಡ್ತದೆ, ಬಂದ ಹಾಗೆ ಕುಣ್ಕೊಳ್ಳಿ ಬಿಡಿ ಅಂತ ಅಲ್ಲಿರೋರೆಲ್ಲ ಹೇಳಿದ್ರು. ಬಣ್ಣ ಹಚ್ಚಿ ಕಳಿಸಿದ್ರು ನನಗೆ. ಆವಾಗ ನನಗೆ ನಾಲ್ಕು ವರ್ಷ.
ಆಯ್ತಾ, ಬಣ್ಣ ಹಚ್ಚಿ ಕಳಿಸಿದ್ರು. ಸೀದಾ ನಾನು ರಂಗಪ್ರವೇಶ ಮಾಡಿದ್ದೆ. ಮೊದಲನೇ ರಂಗಪ್ರವೇಶ ನಂದು ಗೋಕರ್ಣ ಶ್ರೀ ಶ್ರೀ ಕ್ಷೇತ್ರ ಮಹಾಬಲೇಶ್ವರನ ಕ್ಷೇತ್ರದಲ್ಲಿ ನನ್ನದು ಮೊದಲನೇ ರಂಗಪ್ರವೇಶ. ಅಲ್ಲಿ ನನ್ನ ತಂದೆಯವರೇ ತುಂಬ ಆಶ್ಚರ್ಯಪಟ್ಟಿದ್ದಾರೆ, ಹೀಗೂ ಇವಳು ಕಲ್ತಿದ್ದಾಳ ಅಂತ. ಯಾಕೆಂದ್ರೆ ಒಂದು ತಾಳ ತಪ್ಪಲಿಲ್ವಂತೆ, ನಾನು ಒಂದು ಹೆಜ್ಜೆ ತಪ್ಪಲಿಲ್ವಂತೆ, ಒಂದು ಕುಣಿತ ತಪ್ಪಲಿಲ್ವಂತೆ. ಅವರು ನೋಡಿ ತುಂಬ ಆಶ್ಚರ್ಯಪಟ್ಟು ಅಂದಿನಿಂದ ನನಗೆ ಅವರು ಟ್ರೈನಪ್ ಮಾಡ್ತಾ ಬಂದರು. ಈ ಹೆಜ್ಜೆ ಹೀಗೆ ಹಾಕಬೇಕು, ಈ ತಾಳದಲ್ಲಿ ಹೀಗೆ ಕುಣಿಬೇಕು, ಈ ತಾಳದಲ್ಲಿ ಈ ಥರ ವೆರೈಟಿಗಳಿರುತ್ತೆ ಅಂತ ಟ್ರೈನಪ್ ಮಾಡ್ತಾ ಬಂದರು ಬಂದರು. ಹೀಗೆ ಮುಂದುವರಿದ ನನ್ನ ಜರ್ನಿ ಹಾಗೆ ಮುಂದುವರಿತು. ಹೀಗೆ ಹೈಸ್ಕೂಲು, ಕಾಲೇಜು, ಆಮೇಲೆ ಮದುವೆ ಆಯಿತು. ಮದುವೆ ಆದಮೇಲೂ ಸಹ ನಮ್ಮ ಕುಟುಂಬದಲ್ಲಿ ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ ನನಗೆ ಯಕ್ಷಗಾನದ ಬಗ್ಗೆ. ನಮ್ಮ ಯಜಮಾನರು ಇರಬಹುದು, ಅತ್ತೆ ಮಾವ ಎಲ್ಲರಿಂದ ನನಗೆ ಸಪೋರ್ಟ್ ಸಿಕ್ಕಿದೆ. ಆವಾಗಲೂ ಸಹ ಕುಣಿದಿದ್ದೇನೆ. ಆಮೇಲೆ ಮಗು ಆಯಿತು, ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟೆ. ಈಗ ಮತ್ತೆ ಪುನಃ ಪ್ರಾರಂಭ ಮಾಡ್ತಾ ಇದ್ದೇನೆ. ಯಕ್ಷಗಾನದ ಬಗ್ಗೆ ಮಾಹಿತಿ, ಅದರ ಪೂರ್ವಾಪರತೆಗಳು, ಅಂದರೆ yakshagana ಹಿಂದೆ ಏನೇನು ಸ್ಟೇಜಿನ ಹಿಂಭಾಗ, ಈಗ ನೀವು yakshagana ಮುಂದೆ ನೋಡಿರ್ತೀರಿ ಸ್ಟೇಜ್ ಮೇಲೆ, ಹಿಂದೆ ಏನೇನಾಗ್ತದೆ ಅನ್ನೋದು ನಿಮಗೆ ಅರಿವಿರುವುದಿಲ್ಲ. ಹಿಂದೆ ಹೇಗೆ ತಯಾರಾಗ್ತಾರೆ, ಪ್ರತಿಯೊಂದಕ್ಕೂ ಏನೇನು ಹೆಸರುಂಟು, ಯಕ್ಷಗಾನದ ಹಾಕುವಂತಹ ಆಭರಣಗಳು, ಅದರ ಬಗ್ಗೆ ಮೇಕಪ್ ಹೇಗೆ ಮಾಡ್ಕೊಳ್ತಾರೆ, ಅದರೆಲ್ಲರ ಬಗ್ಗೆ ವಿಡಿಯೋ ಮಾಡಿ ನಾನು ಈ ಯಕ್ಷಕಾರ್ಣಿಕ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಕೊಳ್ಳಿದ್ದೇನೆ. ಮುಂದೆ ಅದು ಭಾಗ ಭಾಗವಾಗಿ ಬರ್ತಾ ಇರ್ತದೆ. ಹಾಗಾಗಿ ಇದೆಲ್ಲ ವಿಡಿಯೋವನ್ನು ನೀವು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ನಿಮಗೆ ನೋಟಿಫಿಕೇಶನ್ ಬರ್ತದೆ, ನಿಮಗೆ ಇನ್ಫಾರ್ಮೇಶನ್ ಸಿಗ್ತದೆ ಅದರೆಲ್ಲರ ಬಗ್ಗೆ. ಈ ಯಕ್ಷಕಾರ್ಣಿಕ ಯೂಟ್ಯೂಬ್ ಚಾನೆಲ್ ಮೂಲಕ ನಾನು ಹೊಸದಾಗಿ ಒಂದು yakshagana ತರಬೇತಿ ಕೇಂದ್ರವನ್ನು ಮಾಡಲಿಕ್ಕೆ ಇಚ್ಛಿಸಿದ್ದೇನೆ. ಅಂದರೆ ನಾನಿರೋದು ನೆಲಮಂಗಲ ಆದ್ರಿಂದ ನೆಲಮಂಗಲದಲ್ಲಿ ಯಾರ್ಯಾರು ಆಸಕ್ತರಿದ್ದಾರೆ, ಮಕ್ಕಳು, ಪಾಲಕರು ಅಥವಾ ತಾಯಂದಿರು ಯಾರೇ ಇರಲಿ, ವಯಸ್ಸಿನ ಮಿತಿ ಇಲ್ಲ, ಇಚ್ಛೆ ಇರುವವರು ಖಂಡಿತ ಬನ್ನಿ, ನಮ್ಮ ಕ್ಲಾಸ್ ಜಾಯಿನ್ ಆಗಬಹುದು. ನಿಮಗೆ ಹೇಗೆ ಬೇಕು ಅಂದರೆ ಇವಾಗ ಬೇಸಿಕ್ಕಿಂದ ಸ್ಟಾರ್ಟ್ ಆಗ್ತದೆ, ನಿಮ್ಮ ಹತ್ರ ಆದ ರೀತಿಯಲ್ಲಿ ನಾನು ನಿಮಗೆ ಟ್ರೈನಪ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೇನೆ. ಸೊ ನೀವು ನಮ್ಮ ತರಬೇತಿ ಕೇಂದ್ರಕ್ಕೆ ಜಾಯಿನ್ ಆಗಿ, ನಾನು ನಿಮಗೆ ಟ್ರೈನಪ್ ಮಾಡ್ತೇನೆ, ಯಕ್ಷಗಾನದ ಬಗ್ಗೆ ತಿಳಿಸ್ತೇನೆ, ತಾಳಗಳು ಇದು ಎಲ್ಲನೂ ಎಲ್ಲ ಕವರ್ ಆಗುತ್ತೆ ಅದರಲ್ಲಿ. ಹಾಗೂ ಏನು ನಿಮಗೆ ಇನ್ಫಾರ್ಮೇಷನ್ ಬೇಕು ಯಕ್ಷಗಾನದ ಬಗ್ಗೆ ನನಗೆ ಕೇಳಿ, ನನ್ನ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಡಿಸ್ಪ್ಲೇನಲ್ಲಿ ಕೊಡ್ತೇನೆ. ಹೆಚ್ಚಿನ ಮಾಹಿತಿ ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಈ ಸದ್ಯದಲ್ಲೇ ನಮ್ಮ yakshagana ತರಬೇತಿ ಕೇಂದ್ರ ಪ್ರಾರಂಭ ಆಗಲಿದೆ. ಈ ಯಕ್ಷಕಾರ್ಣಿಕ ಮೂಲಕ ನಮ್ಮ ತರಬೇತಿ ಕೇಂದ್ರಕ್ಕೆ ಜಾಯಿನ್ ಆಗಿ ಈ ಯಕ್ಷಕಾರ್ಣಿಕ ಟೀಮನ್ನು ಪ್ರೋತ್ಸಾಹಿಸಿ, ನೀವು ಒಳ್ಳೆ ರೀತಿಯಿಂದ ಸಹಕಾರ ಮಾಡುತ್ತೀರಾ ಎಂದು ಭಾವಿಸಿದ್ದೇನೆ. yakshagana ದ ಬಗ್ಗೆ ಏನೇ ಹೆಚ್ಚಿಗೆ ಮಾಹಿತಿ ಬೇಕಾದರೂ ನನಗೆ ನನಗೆ ತಿಳಿಸಿ, ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. yakshagana ದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ, yakshagana ದ ಕುಣಿತಗಳು, yakshagana ದ ಪದ್ಯಕ್ಕೆ ಹೇಗೆ ಹೇಗೆ ಕುಣಿಯುವುದು ಎಲ್ಲ ವಿಡಿಯೋಗಳು ಬರುತ್ತೆ. ಆ ಮುಂದಿನ ವಿಡಿಯೋಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೇನೆ ನಿಮಗೆ. ಅಲ್ಲಿವರೆಗೂ ನಮಸ್ಕಾರ.